ಸೌಜನ್ಯಕ್ಕೆ ಕೂಡ ಅವ್ರು ನನ್ನ ಜೊತೆ ಚರ್ಚೆ ಮಾಡಿಲ್ಲ ಇಲ್ಲಿವರೆಗೂ. ನಾನೇ ಅವರಿಗೆ ಫೋನ್ ಮಾಡಿದ್ದೇನೆ ಕಳೆದ 10 ದಿವಸದಲ್ಲಿ. ಫೋನ್ ರೆಸ್ಪಾಂಡ್ ಮಾಡಲ್ಲ, ಮೆಸೇಜ್ಗೆ ಉತ್ತರ ಕೊಡಲ್ಲ. ಮಾನ್ಯ ನಡ್ಡಾಜಿ ಅವರಿಗೆ ನಾನು ಒಂದು ಮೆಸೇಜ್ ಕಳಿಸಿದರೆ ತಕ್ಷಣ ಅವ್ರು ನನಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ.
ರಾಜ್ಯ ಬಿಜೆಪಿಯಲ್ಲಿ ಬಂಡಾಯದ ಕಿಚ್ಚು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಒಂದು ಕಡೆ ರಾಜ್ಯಾಧ್ಯಕ್ಷ ಸ್ಥಾನದ ಚುನಾವಣೆ, ಇನ್ನೊಂದು ಕಡೆ ಬಣ ರಾಜಕೀಯ, ಹಾಗೇನೆ ಪಕ್ಷದಿಂದ ಹೊರ ಹೋಗ್ತೀವಿ ಅಂತ ಇನ್ನು ಕೆಲವರು ಬ್ಲ್ಯಾಕ್ ಮೇಲ್ ಮಾಡ್ತಾ ಇರೋ ರೀತಿಯನ್ನ ನೋಡ್ತಾ ಇದ್ರೆ ಹೈಕಮಾಂಡ್ ನಿಜಕ್ಕೂ ಯಾವ ರೀತಿ ಇದನ್ನ ಸುಧಾರಿಸುತ್ತೆ? ದಿನೇ ದಿನೇ ಆಗ್ತಾ ಇರುವಂತಹ ಈ ಬಣ ರಾಜಕೀಯಕ್ಕೆ ಬ್ರೇಕ್ ಹಾಕೋ ಪ್ರಯತ್ನ ಇನ್ನೂ ಕೂಡ ಹೈಕಮಾಂಡ್ ಕೈಯಿಂದ ಆಗಿಲ್ಲ. ಶಿಸ್ತು ಸಮಿತಿಯಿಂದ ನೋಟಿಸ್ ಜಾರಿ ಮಾಡಿದ್ರು, ಕೋರ್ ಕಮಿಟಿ ಸಭೆಯಲ್ಲೂ ಚರ್ಚೆ ಆಯಿತು, ಆದ್ರೂ ಕೂಡ ಈ ವಿಚಾರ ತಹಬದಿಗೆ ಬರ್ತಾ ಇಲ್ಲ. Yatnal vs Vijayendra ಬಣದ ಮಧ್ಯೆ ಬೇರೆ ಬೇರೆ ನಾಯಕರ ಹೇಳಿಕೆಗಳು, ವಿರೋಧಿ ಬಣ, ಹೀಗೆ ದಿನೇ ದಿನೇ ಒಂದಲ್ಲ ಒಂದು ಸಮಸ್ಯೆ ಸೃಷ್ಟಿ ಆಗ್ತಾನೆ ಇದೆ. ಈಗಾಗಲೇ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಯತ್ನಾಳ್ ಟೀಮ್ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ. ರಾಜ್ಯಾಧ್ಯಕ್ಷ ಸ್ಥಾನದ ಮೇಲೆ Basanagouda Patil Yatnal ಅವರು ಕೂಡ ಕಣ್ಣಿಟ್ಟಿದ್ದಾರೆ. ಇವರಿಗೆ ಸಪೋರ್ಟಿವ್ ಆಗೇನೆ ಕೆಲವರು ಅವರ ಪರವಾಗಿ ಹೋಗಿ ನಿಲ್ತಾ ಇರೋದು ಮುಂದಿನ ದಿನಗಳಲ್ಲಿ ಯತ್ನಾಳ್ ಅವರೇ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಅಲಂಕರಿಸಬಹುದು ಅಂತ ಹೇಳಲಾಗ್ತಾ ಇದೆ.
ಕಳೆದ 5 ವರ್ಷಗಳಲ್ಲಿ ನಾನು ಗಮನಿಸಿರುವಂಥದ್ದು ಇವರ ವ್ಯವಹಾರಗಳು, ಇವರು ಯಾವ ರೀತಿ ರಾಜಕಾರಣವನ್ನು ಮಾಡ್ತಾರೆ, ಯಾವ ರೀತಿ ಪಕ್ಷ ಸಂಘಟಿಸ್ತಾ ಇದ್ದಾರೆ, ಯಾವ ರೀತಿ ಪಕ್ಷ ಒನ್ಸ್ ಫಾರ್ ಆಲ್ ಕ್ಲೋಸ್ ಮಾಡಕ್ಕೆ ಹೊರಟಿದ್ದಾರೆ. ಹಾಗಾಗಿ ಇದಕ್ಕೆ ಭವಿಷ್ಯ ಇಲ್ಲ ಇನ್ನು. ಇಂಥವರನ್ನ ನೀವು ಮತ್ತೆ ನೆಚ್ಕೊಂಡ್ರೆ, ಮಾನ್ಯ ಯಡಿಯೂರಪ್ಪನವರೇ ಬೇರೆ, ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ, ಅವ್ರ ವ್ಯಕ್ತಿತ್ವನೇ ಬೇರೆ, ಇವ್ರಿಗೂ ಅವ್ರಿಗೆ ಹೋಲಿಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಮಗ ಆಗಿರ್ಬೋದಷ್ಟೇ.
ಬಟ್ ಅದಷ್ಟೊಂದು ಈಸಿ ಅಲ್ಲ. ವಿಜಯೇಂದ್ರ ಪರವಾಗಿನೂ ಕೂಡ ಕೆಲವರು ಇದ್ದಾರೆ. ಅದರಲ್ಲೂ ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಅನ್ನೋದು ಒಂದು ಡಿಸೈಡಿಂಗ್ ಫ್ಯಾಕ್ಟರ್ ಆಗತ್ತೆ. ಯಡಿಯೂರಪ್ಪನವರು ಕೂಡ ಹೈಕಮಾಂಡ್ ಮೇಲೆ ಒತ್ತಡ ಹಾಕಬಹುದು, ಮತ್ತೆ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಸಬಹುದು ಅನ್ನೋ ಸಾಕಷ್ಟು ಲೆಕ್ಕಾಚಾರಗಳ ಮಧ್ಯೆ ಈಗ ವಿಜಯೇಂದ್ರ ಅವರ ವಿರುದ್ಧವೇ ಪಕ್ಷದ ಪ್ರಬಲ ನಾಯಕರೇ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಕಡೆ ಶ್ರೀರಾಮುಲು ಅವರು ಯತ್ನಾಳ್ ಬಣಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಕೋರ್ ಕಮಿಟಿ ಸಭೆಯಲ್ಲಿ ರಾಮುಲು ಅವರ ವಿರುದ್ಧ ಏನೇ ಆರೋಪಗಳು ಬಂದ್ರೂ ಕೂಡ ಅವರನ್ನೇ ಹೊಣೆಗಾರಿಕೆ, ಸಂಡೂರು ಚುನಾವಣೆಯ ಸೋಲಿಗೆ ರಾಮುಲು ಅವರೇ ಹೊಣೆಗಾರಿಕೆಯನ್ನ ಹೊತ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿದಾಗ ವಿಜಯೇಂದ್ರ ಅವರು ರಾಮುಲು ಪರವಾಗಿ ನಿಲ್ಲಿಲ್ಲ. ರೆಡ್ಡಿ ಅವರು ಆರೋಪ ಮಾಡಿದಾಗ್ಲೂ ಕೂಡ ಸುಮ್ಮನೆ ಇದ್ರು. ಸೊ ರಾಮುಲು ಅವರೀಗ ಯತ್ನಾಳ್ ಬಣವನ್ನ ಸೇರ್ಕೊಂಡಿದ್ದಾರೆ. ಯತ್ನಾಳ್ ಟೀಮ್ಗೆ ನನ್ನ ಸಪೋರ್ಟ್ ಅಂತಾನು ಹೇಳಿದ್ದಾರೆ. ಇದು ಯತ್ನಾಳ್ ಬಣಕ್ಕೆ ಒಂದು ದೊಡ್ಡ ಬೂಸ್ಟ್ ಸಿಕ್ಕ ಹಾಗಾಗಿದೆ. ಇದರ ನಡುವೆ ಯತ್ನಾಳ್ ಬಣದಲ್ಲೇ ಗುರುತಿಸಿಕೊಂಡಿರೋ ಮಾಜಿ ಸಚಿವ ಕುಮಾರ್ ಬಂಗಾರಪ್ಪ ಒಗ್ಗಟ್ಟಿನಿಂದ ಪಕ್ಷವನ್ನ ಮುನ್ನಡೆಸೋರನ್ನ ಪಕ್ಷದ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಹೇಳಿದ್ದಾರೆ. ಈ ಸಂಬಂಧವಾಗಿ 31ನೇ ತಾರೀಕಿಗೆ ಮತ್ತೊಂದು ಚರ್ಚೆ ಇದೆ. ಅಲ್ಲಿ ಇದ್ರ ಬಗ್ಗೆ ನಾವು ಚರ್ಚೆಯನ್ನ ಮಾಡ್ತೀವಿ. ಇನ್ನು ಶ್ರೀರಾಮುಲು ಪಕ್ಷದ ಹಿರಿಯ ನಾಯಕ, ಅವರಿಗೆ ಹೀಗಾಗಬಾರ್ದಾಗಿತ್ತು, ಆದ್ರೆ ನಾವು ಶ್ರೀರಾಮುಲು ಜೊತೆಗಿರ್ತೀವಿ. ನಾಲ್ಕು ಗೋಡೆಗಳ ಮಧ್ಯೆ ಆದ ಚರ್ಚೆ ಅಲ್ಲೇ ಇರಬೇಕಾಗಿತ್ತು. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯತ್ನಾಳ್ ಸ್ಪರ್ಧೆ ಬಗ್ಗೆ 31ನೇ ತಾರೀಕು ಸಭೆಯಲ್ಲಿ ನಾವು ನಿರ್ಧಾರ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಈ ಎಲ್ಲ ಬೆಳವಣಿಗೆಯಿಂದ ರಾಜ್ಯ ಬಿಜೆಪಿಯಲ್ಲಿನ ಒಡಕು ಬೀದಿಗೆ ಬಂದ ಹಾಗಾಗಿದೆ. ಇಲ್ಲಿ ತನಕ ಹಾಲಿ ರಾಜ್ಯಾಧ್ಯಕ್ಷ BY Vijayendra ಅವರ ಸ್ಥಾನ ಭದ್ರ ಅಂತಾನೆ ಹೇಳಲಾಗ್ತಾ ಇತ್ತು. ಆದ್ರೆ ದಿನ ಕಳೆದ ಹಾಗೆ ವಿಜಯೇಂದ್ರ ಅವರ ಬಲ ಕೂಡ ಕಮ್ಮಿ ಆಗ್ತಾ ಇದೆ. ದಿನಕ್ಕೊಬ್ರು ನಾಯಕರು ಅವರ ವಿರುದ್ಧ ಸಿಡಿದೇಳ್ತಾ ಇದ್ದಾರೆ. ಯತ್ನಾಳ್ ಬಣ ಮೊದಲಿನಿಂದ ವಿಜಯೇಂದ್ರ ಅವರನ್ನ ವಿರೋಧ ಮಾಡ್ತಾ ಬಂತು. ವಿಜಯೇಂದ್ರ ವಿರುದ್ಧ ಉಳಿದ ನಾಯಕರು ಕೂಡ ಅಸಮಾಧಾನ ಹೊರಹಾಕಿ ಬಂಡಾಯದ ಕಾವಿಗೆ ತುಪ್ಪ ಸುರಿತಾ ಇದ್ದಾರೆ. ಶಾಸಕ ಸುನೀಲ್ ಕುಮಾರ್ ಅವರು ಪಕ್ಷ ಕೊಟ್ಟಂತಹ ಜವಾಬ್ದಾರಿಯಿಂದ ಕೆಳಗಿಳಿಯೋ ನಿರ್ಧಾರವನ್ನ ಇದೇ ಸಮಯದಲ್ಲಿ ಮಾಡಿದ್ದಾರೆ. ಹಾಗೆ ಬಿಜೆಪಿ ಶಾಸಕರಾದ ಶಿವರಾಮ್ ಹೆಬ್ಬಾರ್, ST Somashekar ಅವರ ಹೇಳಿಕೆಗಳು ಕೂಡ ವಿಜಯೇಂದ್ರ ಅವರಿಗೆ ಮುಳುವಾಗ್ತಾ ಇದೆ. ಇದು ಸಾಲದು ಅನ್ನೋ ಹಾಗೆ ಮಾಜಿ ಸಚಿವ ಹಾಗೆ ಚಿಕ್ಕಬಳ್ಳಾಪುರದ ಹಾಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ವಿಜಯೇಂದ್ರ ಅವರ ವಿರುದ್ಧ ನೇರವಾಗಿ ತೊಡೆ ತಟ್ಟುವ ಮೂಲಕ ಸಂಚಲನ ಸೃಷ್ಟಿಸಿದ್ದಾರೆ. ನಿಮ್ಮ ನಾಯಕತ್ವದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರದಲ್ಲಿ ಒಂದ್ ಸೀಟ್ ಗೆದ್ದು ತೋರಿಸಿ ನೋಡೋಣ ಅಂತ ಸವಾಲ್ ಹಾಕಿದ್ದಾರೆ. ವಿಜಯೇಂದ್ರ ಅವರು ಪಕ್ಷವನ್ನ ಒಂದೇ ಸಲ ಮುಳುಗಿಸೋದಕ್ಕೆ ಹೊರಟಿದ್ದಾರೆ. ಹೈಕಮಾಂಡ್ ನಾಯಕರನ್ನ ನಾನು ಭೇಟಿಯಾಗ್ತೀನಿ, ವಿಜಯೇಂದ್ರ ಅವರ ಧೋರಣೆಯನ್ನ ಬದಲಿಸಿ ಅಥವಾ ಅವರನ್ನೇ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಚೇಂಜ್ ಮಾಡಿ ಅಂತ ಹೇಳ್ತೀನಿ. ಪಕ್ಷದಲ್ಲಿರೋ ಬಣಗಳಿಗೆ ನನಗೂ ಆಹ್ವಾನ ಇತ್ತು, ಆದ್ರೆ ನಾನು ಹೋಗಿರ್ಲಿಲ್ಲ ಅಂತ ಹೇಳಿದ್ದಾರೆ. ಸೊ ಸ್ವಪಕ್ಷದಲ್ಲೇ ವಿಜಯೇಂದ್ರ ಅವರಿಗೆ ವಿರೋಧಿಗಳ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇನ್ನೊಂದು ಕಡೆ ಯತ್ನಾಳ್ ಬಣ ಸ್ಟ್ರಾಂಗ್ ಆಗ್ತಾ ಇದೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸೋದಾಗಿ ಯತ್ನಾಳ್ ಹೇಳ್ಕೊಂಡಿದ್ರು. ಈಗ ನಡೀತಾ ಇರೋ ಬೆಳವಣಿಗೆಗಳೆಲ್ಲವೂ ಕೂಡ ಯತ್ನಾಳ್ ಅವರಿಗೇನೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡಿಸುವಲ್ಲಿ ಯಾವುದೇ ಡೌಟ್ ಇಲ್ಲ ಅಂತಾನೂ ಹೇಳಲಾಗ್ತಾ ಇದೆ. ಈಗಾಗಲೇ ಶ್ರೀರಾಮುಲು ಅವರ ಬೆನ್ನಿಗೆ ನಿಂತಿದ್ದಾರೆ. ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ ಕೂಡ ಈ ಬಣದಲ್ಲಿದ್ದಾರೆ. ಈಗ ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ಯತ್ನಾಳ್ ಪರ ನಿಲ್ತಾರೆ ಅಂತಾನೆ ಹೇಳಲಾಗ್ತಾ ಇರೋದ್ರಿಂದ ವಿಜಯೇಂದ್ರಗೆ ಸಾಕಷ್ಟು ಸಮಸ್ಯೆಗಳು ಎದುರಾಗುವುದು ನಿಶ್ಚಿತ ಅಂತ ಹೇಳಬಹುದು. ಇನ್ನೊಂದು ಕಡೆಯಲ್ಲಿ ಯಲಹಂಕದ ಶಾಸಕ SR Vishwanath ಕೂಡ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ನಾವೆಲ್ಲ ಬೆಂಗಳೂರು ಜನಪ್ರತಿನಿಧಿಗಳು ತಿರುಗಿ ಬೀಳ್ತೀವಿ ಅಂತ ಹೇಳಿದ್ರು. ಯಲಹಂಕ ಕ್ಷೇತ್ರ ಚಿಕ್ಕಬಳ್ಳಾಪುರ ಲೋಕಸಭಾ ವ್ಯಾಪ್ತಿಯಲ್ಲಿ ಬರೋ ವಿಧಾನಸಭಾ ಕ್ಷೇತ್ರ. ಅದರಂತೆ ಡಾಕ್ಟರ್ ಸುಧಾಕರ್ ಕೂಡ ರಾಜ್ಯಾಧ್ಯಕ್ಷರ ವಿರುದ್ಧ ಈಗ ತಿರುಗಿ ಬಿದ್ದಿದ್ದಾರೆ. ಯಡಿಯೂರಪ್ಪನವರ ಕುಟುಂಬದ ವಿರುದ್ಧ ಬಹಿರಂಗವಾಗಿ ಮಾತನಾಡ್ತಾ ಇದ್ದಿದ್ದು ಇಲ್ಲಿ ಕೇವಲ ಯತ್ನಾಳ್ ಮಾತ್ರ. ಈಗ ಅವರ ಬಣಕ್ಕೆ ಅನೇಕ ಮಂದಿ ಸೇರ್ಪಡೆಯಾಗ್ತಾ ಇದ್ದಾರೆ. ಘಟಾನುಘಟಿ ನಾಯಕರೇ ಈಗ ಯತ್ನಾಳ್ ಬಣದಲ್ಲಿದ್ದಾರೆ. ಕೋರ್ ಕಮಿಟಿ ಸಭೆಯಲ್ಲಿ ಎಲ್ಲರನ್ನೂ ಸಮಾಧಾನ ಮಾಡಿಸೋ ಎಲ್ಲರನ್ನೂ ಸಮಾಧಾನ ಪಡಿಸೋದಕ್ಕೆ ಟ್ರೈ ಮಾಡಿದ್ರು, ಆದರೆ ಅದಾಗಲಿಲ್ಲ. ರಾಜ್ಯ ಬಿಜೆಪಿಯಲ್ಲಿ ಅದೊಂದು ರೀತಿ ಬಿರುಗಾಳಿಗೆ ಕಾರಣ ಆಯಿತು. ಈ ಪರಿಸ್ಥಿತಿಯನ್ನ ತಹಬದಿಗೆ ತರೋ ಬದಲು ರಾಧಾ ಮೋಹನ್ ಅವರು ಆ ಬೆಂಕಿಯನ್ನ ಹಚ್ಚಿ ದೆಹಲಿಗೆ ತೆಗೆದುಕೊಂಡು ಹೋದ್ರು. ಅಲ್ಲಿಂದ Janardhana Reddy ವರ್ಸಸ್ ಶ್ರೀರಾಮುಲು ಕದನ ಕೂಡ ಶುರುವಾಯಿತು. ಪ್ರಹ್ಲಾದ್ ಜೋಶಿ ಮಧ್ಯಪ್ರವೇಶದ ನಂತರ ತಕ್ಕ ಮಟ್ಟಿಗೆ ಸ್ವಲ್ಪ ಕಮ್ಮಿ ಆಯಿತು ಅನ್ನುವಷ್ಟರಲ್ಲಿ ಈಗ ಸುಧಾಕರ್ ಅವರು ಆರೋಪವನ್ನ ಮಾಡ್ತಾ ಇರೋದು ವಿಜಯೇಂದ್ರ ಅವರ ಬುಡವನ್ನ ಶೇಕ್ ಮಾಡ್ತಾ ಇದೆ. ಸುಧಾಕರ್ ಮಾಡಿರೋ ಆರೋಪ ಕೂಡ ಗಂಭೀರ ಸ್ವರೂಪ ಪಡೆದುಕೊಳ್ಳೋ ಚಾನ್ಸಸ್ ಇದೆ. ವಿಜಯೇಂದ್ರ ಯಾರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಿಲ್ಲ ಅನ್ನೋ ಆರೋಪ ಮಾಡಿದ್ದಾರೆ. ಗೋವಿಂದ ಕಾರಜೋಳ ಸಿಟಿ ರವಿಗೆ ಯಾವ ರೀತಿ ತೊಂದರೆ ಕೊಟ್ಟರು ಅನ್ನೋದನ್ನ ಡಾಕ್ಟರ್ ಸುಧಾಕರ್ ಹೇಳಿದ್ದಾರೆ. ಹಾಗೆ ಬಹಳಷ್ಟು ಸಂಸದರಿಗಾಗ್ತಾ ಇರೋ ನೋವು ಅವಮಾನಗಳನ್ನ ಅವರೆಲ್ಲರೂ ನನ್ನ ಜೊತೆ ಹಂಚಿಕೊಂಡಿದ್ದಾರೆ. ವಿಜಯೇಂದ್ರ ಅವರ ಏಕಚಕ್ರಾಧಿಪತ್ಯದ ಬಗ್ಗೆ ಅಮಿತ್ ಶಾ ಅವರಿಗೆ ಪತ್ರ ಬರಿತೀನಿ ಅಂತ ಹೇಳಿದ್ದಾರೆ. ಹಾಗೆ ಇನ್ನೇನಿದ್ರು ಯುದ್ಧ ಅಂತ ಹೇಳಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಯತ್ನಾಳ್ ಬಣದ ಕಡೆಗೆ ಹೋಗ್ತಾರೋ ಅಥವಾ ಬೆಂಗಳೂರಿನ ಜನಪ್ರತಿನಿಧಿಗಳ ಜೊತೆಗೆ ಪ್ರತ್ಯೇಕವಾಗಿ ಹೋರಾಟ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಒಟ್ನಲ್ಲಿ ವಿಜಯೇಂದ್ರ ವಿರುದ್ಧದ ಕೂಗು ದಿನದಿಂದ ದಿನಕ್ಕೆ ವೇಗ ಪಡೆದುಕೊಳ್ತಾ ಇದೆ. ಸಾಕಷ್ಟು ಮಂದಿ ಯತ್ನಾಳ್ ಬಣಕ್ಕೆ ಸೇರ್ಪಡೆಯಾಗ್ತಾ ಇದ್ದಾರೆ. ಸ್ವಪಕ್ಷದಲ್ಲೇ ಅನೇಕ ವಿರೋಧಿಗಳನ್ನ ವಿಜಯೇಂದ್ರ ಫೇಸ್ ಮಾಡಬೇಕಾಗಿದೆ. ಸುಧಾಕರ್ ಅವರು ಪಕ್ಷ ಬಿಡೋದ್ರ ಬಗ್ಗೆ ಕೂಡ ಯೋಚನೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಮಾತನಾಡಿರೋದನ್ನ ನೋಡಿದ್ರೆ ನಿಜಕ್ಕೂ ಇದು ರಾಜ್ಯ ಬಿಜೆಪಿ ಪಾಲಿಗೆ ನುಂಗಲಾರದ ತುತ್ತಾಗಬಹುದು. ಯಾಕಂದ್ರೆ ಪಕ್ಷದಿಂದ ಯೋಗೇಶ್ವರ್ನ ಕಳೆದುಕೊಂಡಾಯ್ತು. ಪ್ರೀತಂ ಗೌಡ ಕೂಡ ಸದ್ಯದಲ್ಲೇ ಕಾಂಗ್ರೆಸ್ಗೆ ಸೇರ್ಪಡೆಯಾಗ್ತಾರೆ ಅನ್ನೋ ಮಾತಿದೆ. ಈಗ ಶ್ರೀರಾಮುಲು ಅವರು ಕೂಡ ಪಕ್ಷ ಬಿಡೋ ಮಾತಾಡಿ ಅಸಮಾಧಾನ ಹೊರಹಾಕಿದ್ರು. ತಕ್ಕ ಮಟ್ಟಿಗೆ ಅವರ ಸಮಾಧಾನ ಮಾಡಿದ್ರು. ಕಾಂಗ್ರೆಸ್ನ ಸಂಪರ್ಕದಲ್ಲಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಹೀಗಿರುವಾಗ ಘಟಾನುಘಟಿ ನಾಯಕರನ್ನ ವಿಜಯೇಂದ್ರ ಅವರ ರಾಜ್ಯಾಧ್ಯಕ್ಷದ ಅವಧಿಯಲ್ಲಿ ಪಕ್ಷ ಕಳೆದುಕೊಳ್ತಿದೆ ಅನ್ನೋದಾದ್ರೆ ಹೈಕಮಾಂಡ್ ಇದನ್ನ ಸೀರಿಯಸ್ ಆಗಿ ಕನ್ಸಿಡರ್ ಮಾಡೇ ಮಾಡುತ್ತೆ ಅನ್ಸುತ್ತೆ. ಹೀಗಾಗಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಈ ಸಲ ವಿಜಯೇಂದ್ರ ಕೈಯಿಂದ ಕಿತ್ಕೊಳ್ಬೇಕಾದ ಅನಿವಾರ್ಯತೆ ಇದೆ ಅನ್ನೋದನ್ನ ಹೈಕಮಾಂಡ್ ಅರಿತುಕೊಂಡು ಚುನಾವಣೆಯನ್ನ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದ್ರೆ ಯತ್ನಾಳ್ ಬಣ ಗೆಲ್ಲೋ ಹಾಗೆ ನೋಡ್ಕೊಳ್ಳುತ್ತಾ ಆಗಿರುವಂತಹ ದೊಡ್ಡ ಡ್ಯಾಮೇಜ್ ಅನ್ನ ಕಂಟ್ರೋಲ್ ಮಾಡಿ ರಾಜ್ಯ ಬಿಜೆಪಿಯನ್ನ ಯಾವ ರೀತಿ ಕಂಟ್ರೋಲ್ಗೆ ತರುತ್ತೆ? ಮೇಜರ್ ಸರ್ಜರಿಯಿಂದ ಏನಾದರೂ ಬಿಜೆಪಿಯಲ್ಲಿ ಒಗ್ಗಟ್ಟು ಮೂಡುತ್ತಾ? ಕಾದು ನೋಡಬೇಕು.